ಓಂ ಗುರುಭ್ಯೋ ನಮಃ. ಓಂ ಶ್ರೀ ಭಗವತೇ ನಮಃ. ನೋಡಿ, ವೃಶ್ಚಿಕ ರಾಶಿ ವೀಕ್ಷಕರೇ, ಜ್ಯೇಷ್ಠ ನಕ್ಷತ್ರ ಮತ್ತು ಅನುರಾಧ ನಕ್ಷತ್ರ, ವಿಶಾಖ ನಕ್ಷತ್ರ, ಈ ಮೂರೂ ನಕ್ಷತ್ರಗಳಲ್ಲಿ ಬರುವಂತಹ ಈ ವೃಶ್ಚಿಕ ರಾಶಿ, ಈ ವೃಶ್ಚಿಕ ರಾಶಿಯವರು ನೋಡಿ, ಅವರು ಗುಣದಲ್ಲಿ ಬಹಳ ಕೋಪವುಳ್ಳವರಾಗಿರ್ತಾರೆ. ಅಂದರೆ ಕ್ರೂರಿಗಳು ಮತ್ತು ಕೋಪಿಷ್ಠರವರು, ಆಯಿತಾ. ಯಾವುದೇ ಥರದ ಒಂದು ಬಲಡ್ಯ ಸಮಸ್ಯೆ ಇರಲಿ, ಅವರು ತಮ್ಮ ಕೋಪದಲ್ಲೇ ಅದನ್ನು ತೀರಿಸ್ಕೊಳ್ಳುವಂತಹ ಒಂದು ಸಂಭವ ಜಾಸ್ತಿ ಇರ್ತದೆ. ಹಾಗಾಗಿ ನೋಡಿ, ಕೆಲಸ ಕಾರ್ಯಗಳು ಅವರಿಗೆ ಸ್ಥಗಿತ. ಈ ವರ್ಷ ಕೆಲಸ ಕಾರ್ಯಗಳಲ್ಲಿ ಸ್ಥಗಿತ ಅವರಿಗೆ, ಯಾವುದು ಕೂಡ ಅವರಿಗೆ ಕೆಲಸ ಕಾರ್ಯಗಳು ಸುಲಭವಾಗಿ ನಡ್ಕೊಂಡು ಹೋಗುವಂಥದ್ದು ಇರೋದಿಲ್ಲ. ಅನಾರೋಗ್ಯ ಅವರಿಗೆ ಈ ವರ್ಷ ಬಹಳವಾಗಿ ಕಾಡುತ್ತೆ, ಆಯಿತಾ. ವೃಶ್ಚಿಕ ರಾಶಿಯವರಿಗೆ ಅನಾರೋಗ್ಯ ಅನ್ನೋಂಥದ್ದು ತುಂಬಾ ಕಾಡುತ್ತೆ. ಮನೆಯಲ್ಲೂ ಕೂಡ ಅವರಿಗೆ ನೆಮ್ಮದಿ ಶಾಂತಿ ಅನ್ನೋಂಥದ್ದು ಇರೋದಿಲ್ಲ. ಕಲಹಗಳು, ವಾದಗಳು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಂದೇ ಮಾತಲ್ಲಿ ಈ ವೃಶ್ಚಿಕ ರಾಶಿ ಈ ವರ್ಷ ಅಷ್ಟು ಶುಭಪ್ರದವಾಗಿ ಕಂಡು ಬರ್ತಾ ಇಲ್ಲ ವೀಕ್ಷಕರೇ, ಆಯಿತಾ. ವೃಶ್ಚಿಕ ರಾಶಿ ಎರಡು ಸಾವಿರದ ಇಪ್ಪತ್ತೈದು ಅಷ್ಟು ಫಲಪ್ರದವಾಗಿ ಕಂಡು ಬರ್ತಾ ಇಲ್ಲ. ಹಾಗಾಗಿ ನೀವು ನವಗ್ರಹ ಶಾಂತಿಯನ್ನು ನಿಮ್ಮ ಮನೆಯಲ್ಲಿ ಅಥವಾ ನೀವು ದೇವಸ್ಥಾನದಲ್ಲಿ ನವಗ್ರಹ ಶಾಂತಿಯನ್ನು ನೀವು ಮಾಡಿಸಿದ್ರೆ ನಿಮಗೆ ಬಹಳ, ನಿಮಗೆ ಅಂದರೆ ಇದು ಯಾವ ಯಾವ ರೀತಿ ಅಂತ ಹೇಳಿದ್ರೆ, ಈ ನವಗ್ರಹ ಶಾಂತಿಯಿಂದ ನಿಮಗೆ ಸಂಪೂರ್ಣ ರಕ್ಷಣೆಯನ್ನು ಸಿಗುತ್ತೆ ನಿಮಗೆ, ಆಯಿತಾ. ಸಂಪೂರ್ಣ ರಕ್ಷಣೆ, ದೈವಾನುದೈವ ಅನುಗ್ರಹ ನಿಮಗೆ ರಕ್ಷಣೆಯನ್ನು ಕೊಡುವಂಥ ಚಾನ್ಸಸ್ ತುಂಬಾ ಆಗುತ್ತೆ. ನೋಡಿ, ಅದೃಷ್ಟ ದೇವತೆ ಬಂದು ನಿಮಗೆ ಶಿವ. ವೃಶ್ಚಿಕ ರಾಶಿಯವರಿಗೆ ಅದೃಷ್ಟ ದೇವತೆ ಬಂದು ಶಿವ ಆಗಿರ್ತಾನೆ. ಅದೃಷ್ಟದ ದಿನ ಬಂದು ಮಂಗಳ ಮತ್ತು ಗುರು ಆಗಿರುತ್ತೆ, ಆಯಿತಾ. ಮಂಗಳ ಮತ್ತು ಗುರು ಅಂದರೆ ಯಾವುದಾದ್ರೂ ನೀವೊಂದು ಕೆಲಸವನ್ನು ಅಥವಾ ಏನಾದರೂ ಒಂದು ಪ್ರಾರಂಭ ಮಾಡಲಿಕ್ಕೆ ನೀವು ಹೋಗಬೇಕಾದ್ರೆ ಮಂಗಳವಾರ ಅಥವಾ ಗುರುವಾರದ ದಿನ ನೀವು ಈ ಒಂದು ಕಾರ್ಯವನ್ನು ನೀವು ಶುರು ಮಾಡಿದ್ರೆ ಅದರಲ್ಲಿ ಸ್ವಲ್ಪ ನಿಮಗೆ ಏಳಿಗೆಯನ್ನು ಕಾಣ್ಬೋದು ನೀವು, ಆಯಿತಾ. ಏಳಿಗೆಯನ್ನು ಕಾಣುವಂತಹ ಚಾನ್ಸಸ್ ನಿಮಗೆ ತುಂಬಾ ಇರ್ತದೆ ವೀಕ್ಷಕರೇ. ಹಾಗಾಗಿ ನೀವು ಮಹಾಶಿವನಿಗೆ ಸೋಮವಾರದಂದು ನೀವು ಅಭಿಷೇಕವನ್ನು ಮಾಡಿಸಿ, ಹಾಗೆಯೇ ನಿಮ್ಮ ಮನೆಯಲ್ಲಿ ನವಗ್ರಹ ಶಾಂತಿಯನ್ನು ಮಾಡಿಸೋದ್ರಿಂದ ಈ ವರ್ಷ ಬರುವಂತಹ ಕಠಿಣ ಕಷ್ಟ ಕಾರ್ಪಣ್ಯಗಳನ್ನು ಎಲ್ಲವೂ ಕೂಡ ತೊಡೆದು ಹಾಕುವಂತಹ ಶಕ್ತಿ ನವಗ್ರಹ ಶಾಂತಿಗೆ, ಅಂದರೆ ನವಗ್ರಹ ಶಾಂತಿ ಮಾಡಿಸೋದ್ರಿಂದ ಈ ಎಲ್ಲ ಪರಿಹಾರ ನೀವು ನೋಡ್ಕೊಳ್ಬೋದು. ಹಾಗೆಯೇ ಈ ವರ್ಷ ಖಂಡಿತವಾಗ್ಲೂ ಸ್ವಲ್ಪ ಅನಾರೋಗ್ಯ ತುಂಬಾ ಇರೋದ್ರಿಂದ ಬಹಳ ಕೇರ್ ಅಂದರೆ ಕೇರ್ಫುಲ್ ಆಗಿರಬೇಕಾಗ್ತದೆ. ನೀವು ಊಟ ಮಾಡುವಂತಹ ವಿಚಾರದಲ್ಲಾಗಿರ್ಬೋದು, ಕುಡಿಯುವಂತಹ ನೀರಿನಲ್ಲಾಗಿರ್ಬೋದು, ಯಾವುದೇ ಥರದ ವಿಚಾರದಲ್ಲಾದ್ರೂ ಕೂಡ ನೀವು ಬಹಳ ಜಾಗೃತಿ, ಅಂದರೆ ಮೈಯೆಲ್ಲ ಕಣ್ಣು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಸಂಪೂರ್ಣವಾಗಿ ನೀವು ಜಾಗೃತಿಯಿಂದ ಇರಬೇಕಾಗಂಥ ಒಂದು ಸಂಭವ ಬರುತ್ತೆ. ಹಾಗಾಗಿ ಕಪ್ಪು ಬಟ್ಟೆಯನ್ನು ನೀವು ಉಡ್ಲಿಕ್ಕೆ ಹೋಗಬೇಡಿ, ಆಯಿತಾ. ಕಪ್ಪು ಬಣ್ಣದ ಬಟ್ಟೆಯನ್ನು ಯಾವುದೇ ಕಾರಣಕ್ಕೂ ನೀವು ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ಮುಗಿಯುವವರೆಗೂ ಕೂಡ ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದನ್ನು ಕಪ್ಪು ಬಟ್ಟೆನ ಧರಿಸಲಿಕ್ಕೆ ಹೋಗಬೇಡಿ, ಆಯಿತಾ. ಹಾಗೆಯೇ ಸಾಧ್ಯವಾದರೆ, ಅನುಕೂಲವಾದರೆ ದತ್ತಾತ್ರೇಯನ ಆರಾಧನೆಯನ್ನು ಮಾಡಿ ವೀಕ್ಷಕರೇ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿ, ನಮ್ಮ ಚಾನಲ್ಗೆ ಏನಪ್ಪ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ವೀಕ್ಷಕರೇ.